ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲಿಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತು ನೋಡಿದಲ್ಲಿ ಬ್ಯಾಕಲ್ಲಿ ಡೋರಿ ತುಂಬ ಸಣ್ಣದಾಗಿ ಯಾವ ಥರ ಮಾಡಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ Kumari Creation ಚಾನಲಿಂದ ಮಾತಾಡ್ತೀನಿ, ಬ್ಯಾಂಗ್ಳೂರಿಂದ. ನಾವು ಈ ಥರ ಬ್ಯಾಕ್ ಡೋರಿನ ಸಣ್ಣದಾಗಿ ನೀಟಾಗಿ ಯಾವ ಥರ ಹೊಲಿಬೇಕು ಅನ್ನೋದು ತೋರಿಸ್ಕೊಡ್ತಾ ಇದ್ದೀನಿ. ನೋಡಿ, ನಮಗೆ ಬ್ಲೌಸ್ ಪೀಸಲ್ಲಿ ಇಷ್ಟು ಬಟ್ಟೆ ಮಿಕ್ಕಿದೆ. ಇದು ಉದ್ದ ಇದೆ ನೋಡಿ, ಎಕ್ಸ್ಪೆಂಡ್ ಆಗಲ್ಲ. ಇದು ಅಡ್ಡ ಇದೆ, ಇದು ಇನ್ನು ನೋಡಿ ಎಕ್ಸ್ಪ್ಯಾಂಡ್ ಆಗಲ್ಲ. ನಮಗೆ ಬೇಕಾದ್ರೆ ಡೋರಿಗೆ ಮಾಡಬೇಕು ಅಂತಂದರೆ ಕ್ರಾಸ್ ಬಟ್ಟೆ ಹಂಗೆ ನೋಡಿ, ಈ ಥರ ಕ್ರಾಸು ನೋಡಿ. ಒಂದು ಪೀಸ್ನ ಜಸ್ಟ್ ಕಟ್ ಮಾಡಿದ್ದೀನಿ ಅಷ್ಟೇ. ನೋಡಿ, ಎಷ್ಟು ಬೇಕಾದರೂ ಎಕ್ಸ್ಪ್ಯಾಂಡ್ ಆಗುತ್ತೆ. ಈ ಥರ ಕ್ರಾಸ್ ಬಟ್ಟೆಯನ್ನು ಇವಾಗ ಕಟ್ ಮಾಡ್ಕೋಬೇಕು. ನೋಡಿ, ಎಷ್ಟಾಗಲ್ಲ ಅಂದರೆ ಒಂದಿಷ್ಟಾಗಲ್ಲ, ಸ್ವಲ್ಪ ಜಾಸ್ತಿನೇ ಕಟ್ ಮಾಡ್ಕೊಳ್ಳಿ ಅಗಲವಾಗಿ. ಆಮೇಲೆ ಬೇಕಂದರೆ ನಾವು ಇವಾಗ ಮಾಡ್ತಾ ತೋರಿಸ್ತೀನಿ ನಿಮಗೆ. ಆ ಥರ ನಿಮಗೆ ಸ್ವಲ್ಪ ಮಾರ್ಜಿನ್ ಜಾಸ್ತಿ ಇದ್ದಾಗ ಹೆಂಗೆ ಮಾಡಬೇಕು ಅಂತ ತೋರಿಸ್ಕೊಡ್ತೀನಿ. ನೋಡಿ, ಈ ಥರ 3 ಪೀಸ್ ತಗೊಳ್ಳಿ. ಸ್ವಲ್ಪ ಉದ್ದಾನೆ ಇರಲಿ, 20 ಮಿಂಚಾದರೂ ಇದಿರಬೇಕು. ಒಂದು ಹೆಂಗೆ 18 ಅಂದರೆ 20 22 ಇದಿರಬೇಕು. ಅದಕ್ಕೋಸ್ಕರ ಸ್ವಲ್ಪ 3 ಪೀಸ್ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನೋಡಿ, ಜಸ್ಟ್ ಹಿಂಗೆ ಇಟ್ಕೊಂಡು ಜಾಯಿಂಟ್ ಹೆಂಗೆ ಮಾಡಬೇಕು ಅಂತಂದರೆ ಜಾಯಿಂಟನ್ನು ಕ್ರಾಸು ಮಾಡಬೇಕು. ದೇಖೋ, ಜಸ್ಟ್ ಈ ಥರ ಇಟ್ಕೋಬೇಕು. ಈ ಥರ ಇಟ್ಕೊಂಡು ಈ ಕಾರ್ನರ್ ಮೂಲೆಯಿಂದ ಈ ಕಾರ್ನರ್ ಮೂಲೆಗೆ ಸ್ಟಿಚಿಂಗ್ ಕ್ರಾಸಾಗಿ ಹಾಕೋದು. ನೋಡಿ, ನಾನು ಹಾಕ್ಕೊತೀನಿ. ಮತ್ತು ಹೊಲಿಗೆನೂ ಅಷ್ಟೇ, ನೀವು ಎರಡು ನಂಬರಲ್ಲಿ ಇಟ್ಕೊಳ್ಳಿ, ಸಣ್ಣಕ್ಕೆ ನೀಟಾಗಿ ಬಿಚ್ಕೊಂಡಿರೋ ಇರಲಿ. ಅದಕ್ಕೋಸ್ಕರ ನೋಡಿ ಹಿಂಗಾಯಿತು ಒಂದು. ಆಮೇಲೆ ಇದು ಇದೆಯಲ್ಲ, ಇದನ್ನು ಹಿಂಗೆ ತಿರ್ಸ್ಕೊಳ್ಳಿ. ನೋಡಿ, ಜಸ್ಟ್ ಸುಮ್ಮನೆ ಹಿಂಗೆ ತಿರ್ಸ್ಕೊಂಡು ಇದನ್ನು ಇದ್ರ ಮೇಲೆ ಇಟ್ಕೊಳ್ಳಿ. ಹಿಂಗೆ ಇಟ್ಟಿಟ್ಕೊಂಡು ಈ ಕಾರ್ನರಿಂದ ಈ ಕಾರ್ನರ್ಗೆ ಎರಡನೇ ನಂಬರಲ್ಲಿ ಒಂದು ಹೊಲಿಗೆ ಹಾಕೊಳ್ಳಿ. ಮತ್ತು ಇಲ್ಲಿ ಇದನ್ನು ಕ್ರಾಸು, ಇದನ್ನ ಇಲ್ಲಿ ಸ್ಟ್ರೈಟಾಗಿ ಕಟ್ ಮಾಡುತ್ತೆ. ಹಿಂಗಿದೆಯಲ್ಲ, ಇದನ್ನು ನೋಡಿ ಈ ಕುಳ್ಳಿ ಹಿಂಗೆ, ಮತ್ತು ಇಲ್ಲೊಂದು ಸ್ವಲ್ಪ ಮಾರ್ಜಿನ್ ಬಿಟ್ಬಿಟ್ಟು ಅದು ಹಿಂಗೆ, ಮತ್ತು ಈ ಕಡೆ ಹಿಂಗೆ, ಮತ್ತು ಹಿಂಗೆ ಕಟ್ ಮಾಡ್ಕೊಳ್ಳಿ, ಮತ್ತು ಹಿಂಗೆ ಇಷ್ಟಿದೆಯಲ್ಲ, ಮತ್ತು ಹಿಂಗೆ ತಿರ್ಸ್ಕೊಂಡು ಉಗ್ರಲ್ಲಿ ಸ್ವಲ್ಪ ಹಿಂಗೆ ಅನ್ಕೊಳ್ಳಿ. ಅದಾದಮೇಲೆ ನೋಡಿ ಹಿಂಗೆ ಓಪನ್ ಮಾಡಿ ಇದನ್ನು ಒಂದೇ ಕಡೆ ಬರ್ದಿರೋ ಮಾರ್ಜಿನ್ ಏನಾಗುತ್ತೆ ಅಂದರೆ ತಿರ್ಸೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೋಸ್ಕರ ಎರಡೂ ಕಡೆ ಡಿವೈಡ್ ಮಾಡಿಬಿಡೋಣ. ಸೆಂಟ್ರಿಗೆ ಹಿಂಗೆ ಮಾಡಿಕೊಂಡು ಸ್ವಲ್ಪ ಉಗುರಲ್ಲಿ ಹಿಂಗೆ ಅನ್ಕೊಳ್ಳಿ. ನೋಡಿ, ಈ ಥರ ಇರುತ್ತೆ. ಮತ್ತು ಇದನ್ನು ಸೇಮ್ ಈ ಕಡೆ ಹಿಂಗೆ ತಿರ್ಸ್ಕೊಂಡು ಒಂದು ಈ ಥರ ಆಮೇಲೆ ಉಲ್ಟಾ ಮಾಡಿಬಿಟ್ಟು ಇದನ್ನು ಈ ಥರ ಇದನ್ನು ನೋಡಿ ಇವಾಗ ಹೊಲಿಯೋಣ.
ಮಾಡ್ಕೊಂಡಿದ್ದೀವಿ. ಇವಾಗ ಏನಿಲ್ಲ ನೋಡಿ, ಸೀದಾ ಇದೆಯಲ್ಲ ಇದು ನೋಡಿ, ಈ ಕಡೆ ಇದು ಸೀದಾ ಅಂತೀವಿ. ಇದನ್ನ ಅರ್ಧಕ್ಕೆ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಈ ಥರ ಫೋಲ್ಡ್ ಮಾಡಿಕೊಂಡು ಮಾರ್ಜಿನ್ ನಮಗೆ ಈ ಒಂದು ಅರ್ಧ ಟೆನ್ಷನ್ ಇರುತ್ತೆ, ಅದೇ ನಮ್ಮ ಮಾರ್ಜಿನ್ನು. ಕಷ್ಟಕ್ಕೆ ಅಷ್ಟಕ್ಕೆ ನೀಟಾಗಿ ಬಟ್ಟೆನ ಹಿಂಗೆ ಎಳಿಬೇಕು. ಫ್ರೀ ಬಿಡ್ತೀವಲ್ಲ, ಅವಾಗ ಏನಾಗುತ್ತಂದ್ರೆ ನಾವೇನು ತಿರ್ಸ್ಕೋಬೇಕಾದ್ರೆ ಹಿಂಗೆ ಎಳೆದಾಗ ಏನಾಗುತ್ತೆ, ಪಟ್ ಪಟ್ ಅಂತ ಹೊಲಿಗೆ ಬಿಚ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಬಟ್ಟೆನ ಎಳೆದು ನಾವು ಬಿಡಬೇಕು. ಪೈಪಿಂಗ್ ಹಾಕ್ತೀವಲ್ಲ ಆ ಥರ ಅಷ್ಟು ಜಾಸ್ತಿ ಎಳೆಯೋದಿಲ್ಲ, ಸ್ವಲ್ಪ ನೋಡಿ. ಒಬ್ರು ಏನು ಮಾಡ್ತಾರೆ, ಹಿಂಗೆ ಹೊಲ್ಕೊಂಡು ಹೋಗ್ತಾರೆ, ಹಂಗೆ ಹೊಲಿಬಾರ್ದು. ಕರೆಕ್ಟಾಗಿ ಈಕ್ವಲ್ ಆಗಿ ಹಿಂಗೆ ಫೋಲ್ಡ್ ಮಾಡ್ಕೊಂಡು ನೋಡಿ, ಹಿಂಗೆ ಹಿಂಗೆ ಎಳಿಬೇಕು ಬಟ್ಟೆ. ಹಿಂಗೆ ಎಳೆದ್ಬಿಟ್ಟು ಎರಡರಲ್ಲಿ ಇಟ್ಕೊಳ್ಳಿ ನಂಬರು, ಎರಡನೇ ನಂಬರಲ್ಲಿ ಇಟ್ಕೊಂಡು ಹೊಲ್ಕೋಬೇಕು ನೋಡಿ ಈ ಥರ. ಮತ್ತೆ ಹಿಂಗೆ ಇಟ್ಕೊಂಡು ಮತ್ತೆ ಸ್ವಲ್ಪ ಎಳ್ಕೊಳ್ಳಿ. ಎಳೆದ್ರೆ ಮಾತ್ರ ನಮಗೆ ಆಮೇಲೆ ಟೈಮ್ನ ತಿರ್ಸ್ಬೇಕಾದ್ರೆ ಪಟ್ ಪಟ್ ಅಂತ ದಾರ ಬಿಚ್ಕೊಂಡ್ಬಿಡುತ್ತಲ್ಲ, ಅದೆಲ್ಲ ಬಿಚ್ಕೊಳಲ್ಲ ನಮಗೆ. ಮತ್ತೆ ಟೈಂಗೆಲ್ಲ ತಿರ್ಸ್ಮೇಲೆ ಅಲ್ಲಲ್ಲಿ ಗ್ಯಾಪ್ ಬರೋದು, ದಾರ ಎಲ್ಲ ಕಟ್ಟಾಗೋದು, ಆ ಥರ ಎಲ್ಲ ಆಗ್ತಾ ಇರುತ್ತಲ್ಲ, ಅದೆಲ್ಲ ಇದಕ್ಕೆ ಕಾರಣ. ನೋಡಿ ಈ ಥರ ಸ್ವಲ್ಪ ಸ್ವಲ್ಪನೇ ನೀಟಾಗಿ ಎಳೆದು ಬಿಡಬೇಕು ಹೊಲ್ಗೆನ. ನಾವು ಕರೆಕ್ಟಾಗಿ ಹೊಲ್ಕೊಂಡಿದೀವಿ ಅಂದರೆ ಕರೆಕ್ಟಾಗಿ ತಿರ್ಸ್ಕೋಬೋದು. ಕರೆಕ್ಟಾಗಿ ತಿರ್ಸ್ಕೊಂಡಿದ್ರೆ ಟೈಂಗು ಚೆನ್ನಾಗಿ ಬರುತ್ತೆ. ನೋಡಿ ಈ ಮಾರ್ಜಿನ್ ಅಷ್ಟೇ ಎರಡು ಕಡೆ ಇದು ಮಾಡಬೇಕು. ಜೈಂಟು ಕ್ರಾಸಾಗಿ ಹಾಕ್ಕೋಬೇಕು. ಪ್ರತಿಯೊಂದನ್ನು ನಾವು ನೀಟಾಗಿ ಫಾಲೋ ಮಾಡಬೇಕು. ನೋಡಿ ಒಂದೇ ಸಮ ಇರಬೇಕು ಮಾರ್ಜಿನ್ನು, 1/4 ಇಂಚ್ ಅಷ್ಟೇ. ಅಷ್ಟೇ. ಮತ್ತು ಇದು ನಮಗೆ ಸ್ವಲ್ಪ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆ, ಒಂದು ಸ್ವಲ್ಪ ಮಾರ್ಜಿನ್ ಕಟ್ ಮಾಡೋಣ ಒಂದೇ ಸಮ, ನಮಗೂ ತಿರ್ಸ್ಕೊಳ್ಳೋಕ್ಕೆ ಈಸಿ ಆಗಬೇಕಲ್ಲ, ಅದರಿಂದ ನೋಡಿ ಈ ಥರ ಒಂದೇ ಸಮ. ಮತ್ತು ಜಾಯಿಂಟ್ ಹತ್ರ ಜಾಸ್ತಿ ಕಟ್ ಮಾಡಿಬಿಡೋದು ಅವೆಲ್ಲ ಮಾಡ್ಕೋಬೇಡಿ, ನೀಟಾಗಿ ತಿರುಗ್ತದೆ, ಅದು ಏನೂ ಆಗಲ್ಲ. ನೋಡಿ ಈ ತುದಿಯಲ್ಲಿ ಸ್ವಲ್ಪ ತಿರ್ಸ್ಕೊಳ್ಳೋಕೆ ಈಸಿ ಆಗಲಿ ಅಂತ ಹೇಳ್ಬಿಟ್ಟು ಇದರಲ್ಲಿ ಸ್ವಲ್ಪ ಜಾಸ್ತಿ ಕಟ್ ಮಾಡಿ, ಇಷ್ಟೇ ಸ್ವಲ್ಪ ದೂರನೂ ಹೊಲ್ಕೋಬೇಕು, ಮತ್ತು ಮಾರ್ಜಿನು ಕಮ್ಮಿ ಕಟ್ ಮಾಡಬೇಕು ಇಷ್ಟು. ಅದಾದಮೇಲೆ ನೋಡಿ ಈ ಥರ ದಪ್ಪ ಸೂಜಿಗೆ ಒಂದು 8 ಎಲೆ ದಾರ ಹಾಕ್ಬಿಟ್ಟು ಈ ಥರ ಕಟ್ ಮಾಡ್ಕೊಂಡಿರ್ತೀವಿ. ತುದಿಯಲ್ಲಿ ಒಂದು ಗಂಟೆ ಹಾಕಿರ್ತೀವಿ.
ನೋಡಿ, ಸೂಜಿಯಲ್ಲಿ ಒಂದೇ ಸರಿ ಜಸ್ಟ್ ಹಿಂಗೆ ಚುಚ್ಕೋಬೇಕು. ಮತ್ತು ಈ ಕಡೆ ನೋಡಿ, ಅರ್ಧ ಅರ್ಧ ದಾರದಲ್ಲಿ ಹಿಂಗೆ ಇಟ್ಕೊಂಡು ನೋಡಿ, ಈ ಥರ ಲಾಕ್ ಮಾಡಬೇಕು. ಅದಾದಮೇಲೆ ಒಳಗಡೆ ಹಿಂಗೆ ಸೇರಿಸ್ಕೊಂಡು ಫುಲ್ಲು ಆ ಕಡೆ ಲಾಸ್ಟ್ವರೆಗೂ ತಿರ್ಸ್ಕೊಬಿಡಿ. ನೋಡಿ, ಬಂದ್ಬಿಡ್ತು ಸೂಜಿ. ಅದಾದಮೇಲೆ ಮಿಷಿನ್ ಇದಿರುತ್ತಲ್ಲ, ಇದನ್ನ ಇಟ್ಕೊಂಡು ನೋಡಿ, ಸ್ವಲ್ಪ ನಿಧಾನಕ್ಕೆ ಹಿಂಗೆ ಎಳೀರಿ. ಸ್ಟಾರ್ಟಿಂಗಲ್ಲಿ ಬಟ್ಟೆ ಇದಿರುತ್ತಲ್ಲ, ಬಂದ್ಬಿಡ್ತದೆ. ಮತ್ತು ಸಾಫ್ಟ್ ಆಗಿದೆಯಲ್ಲ ಸಿಲ್ಕು, ನೀಟಾಗಿ ಬಂದ್ಬಿಡ್ತದೆ. ಹಿಂಗಿಸ್ಕೊಂಡು ಹಿಂಗೆ ಎಳಿಬೇಕಾದ್ರೆ ಇಲ್ಲಿ ಟೈಯಿಂಗ್ ಬರುತ್ತಲ್ಲ, ಅಲ್ಲಿವರೆಗೂ ಹಿಂಗೆ ಟೈಟಾಗಿ ಇಡಬೇಕು. ದಾರ ಇದೆ ಕಟ್ಟಾಗ್ಬಿಡ್ತದೆ. ಅದಕ್ಕೆ ಇಲ್ಲಿ ಬಟ್ಟೆ ಟೈಯಿಂಗ್ ಇರುತ್ತಲ್ಲ, ಅಲ್ಲಿವರೆಗೂ ಹಿಂಗೆ ಟೈಟಾಗಿ ಇಲ್ಲಿ ಇಟ್ಕೊಂಡು ಹಿಂಗೆ ಮಾಡ್ಕೋಬೇಕು. ದಾರ ಇಟ್ಕೊಂಡ್ರೆ ಕಟ್ಟಾಗ್ಬಿಡ್ತದೆ. ಮತ್ತೆ ಇಷ್ಟು ನಾವು ಇಷ್ಟೆಲ್ಲ ಮಾಡಿದ್ದು ವೇಸ್ಟ್ ಆಗುತ್ತೆ. ಮತ್ತೆ ಬಿಚ್ಚಿ ಮತ್ತೆ ಇನ್ನೊಂದ್ರಲ್ಲಿ ಹಾಕೋಬೇಕು. ನೋಡಿ, ಟೈಯಿಂಗ್ ಬರೋವರೆಗೂ, ದಾರದಿಂದ ಕೆಳಗಡೆ ಟೈಯಿಂಗ್ ಹತ್ರ ಬರೋವರೆಗೂ ನೀಟಾಗಿ ಹಿಂಗೆ ಎಳ್ಕೋಬೇಕು. ನೋಡಿ, ಇಲ್ಲಿ ಈ ಥರ ಇಲ್ಲಿ ಇದನ್ನ ಲಾಕ್ ಮಾಡ್ಕೊಂಡು ಹಿಂಗೆ ಎಳ್ಕೋಬೇಕು. ಹೊಗೆನ್ ಬಂದ್ಬಿಟ್ಟಿದೆ, ಕಟ್ಟಾದ್ರೂ ನಮ್ಗೇನು ಬೇಜಾರಾಗಲ್ಲ. ನೋಡಿ, ಕೆಳಗಡೆಯಿಂದ ಒಂದು ಬಂದು ಮತ್ತೆ ಇನ್ನೊಂದ್ಸರಿ ಹಿಂಗೆ ಸುತ್ಕೊಂಡು ನೋಡಿ, ಜಾಯಿಂಟ್ ಹತ್ರ ಬರ್ತಾ ಇದ್ವಿ. ಟೈಟ್ ಆಗೋಯ್ತು, ಬರ್ತಾ ಇಲ್ಲ. ನೋಡಿ, ಬಂದ್ಬಿಡ್ತು. ಜಾಯಿಂಟ್ ಹತ್ರ ಒಂಚೂರು ಕಮ್ಮಿ ಕಟ್ ಮಾಡ್ಕೊಳ್ಳಿ, ಏನಕ್ಕೆ ಅಂದರೆ ಅದು ಮಾರ್ಜಿನ್ ಜಾಸ್ತಿ ಇರುತ್ತಲ್ಲ, ಟೈಯಿಂಗ್ ಸ್ವಲ್ಪ ದಪ್ಪ ಥರ ಕಾಣಿಸ್ಕೊಳ್ಳುತ್ತೆ, ಅದಕ್ಕೋಸ್ಕರ. ನೋಡಿ, ಸಣ್ಣಕ್ಕೆ ನೀಟಾಗಿ ಎಷ್ಟು ನೀಟಾಗಿ ಬಂದಿದೆ ಟೈಯಿಂಗು. ಎಷ್ಟು ಉದ್ದ ಇದೆ ಅಂತ ನೋಡ್ಕೊಳ್ಳಿ. 18 19 ಬರ್ತಾ ಇದೆ. ಕ್ಯಾಪ್ ಹಾಕಿದ್ರೆ 20 ಇಂಚ್ ಬರುತ್ತೆ. ನಮ್ಗೆ 20 ಇಂಚ್ ಬಂದರೆ ಓಕೆ.
ಮತ್ತು ನಮಗೆ ಬಾರ್ಡರ್ ಪೀಸ್ ಮಿಕ್ಕಿರೋದ್ರಿಂದ ಬಾರ್ಡ್ರಲ್ಲಿ ಸಿಂಪಲ್ ಆಗಿ ಒಂದು ಕ್ಯಾಪ್ ಹಾಕೋಣ. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ಸ್ ಎಲ್ಲ ಬರುತ್ತೆ. ಅದನ್ನು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಇದರಲ್ಲಿ ಜಸ್ಟ್ ಈ ಬಾರ್ಡ್ರಲ್ಲಿ ಯಾವ ಥರ ಕ್ಯಾಪ್ ಚಿಕ್ಕದಾಗಿ ಮಾಡೋದಂತ ತೋರಿಸ್ಕೊಡ್ತೀನಿ. ನೋಡಿ, ನಾನು ಸ್ಕ್ವೇರ್ ಟೈಪಲ್ಲಿ ಈ ಥರ ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಮೂಲೆಯಿಂದ ಇನ್ನೊಂದು ಮೂಲೆಗೆ ಹಿಂಗೆ ಜಾಯಿನ್ ಮಾಡಿಬಿಟ್ಟು ಇದನ್ನು ಇಲ್ಲಿ ಇಟ್ಕೊಂಡು ನೋಡಿ, ಹಿಂಗೆ ಫೋಲ್ಡ್ ಮಾಡಿಕೊಂಡು ಕ್ರಾಸಾಗಿ ಹೊಲಿಗೆ ಹಾಕ್ಕೋಬೇಕು. ಈ ಹೊಲಿಗೆ ಹಾಕ್ಕೋಬೇಕು ಅಂದ್ರೂ ಎರಡನೇ ನಂಬರಲ್ಲಿ ಇಟ್ಕೊಳ್ಳಿ. ಸ್ವಲ್ಪ ಸಣ್ಣಕ್ಕೆ ಟೈಟಾಗಿ ಬಿಡಲಿ ಹತ್ರ ಹತ್ರ ಹೊಲಿಗೆ, ಅದಕ್ಕೋಸ್ಕರ. ಮತ್ತೆ ನೋಡಿ, ಮಾರ್ಜಿನ ಸ್ವಲ್ಪ ಕಟ್ ಮಾಡಿಬಿಡಿ. ಮತ್ತೆ ನೋಡಿ, ಎಷ್ಟು ನೀಟಾಗಿ ಬಂದಿದೆ ನೋಡಿ. ಇದು ಅಷ್ಟೇ, ಒಂದು ಕಾರ್ನರಿಂದ ಒಂದು ಕಾರ್ನರ್ಗೆ ಎರಡು ಸೇಮೆ. ನೋಡಿ, ಇದನ್ನ ಅಟ್ಯಾಚ್ ಮಾಡೋದಷ್ಟೇ. ಇದು ಇವತ್ತಿನ ವಿಡಿಯೋ. ಈ ವಿಡಿಯೋದಲ್ಲಿ ಇದು ಇವತ್ತಿನ ವಿಡಿಯೋ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಲೈಕ್ ಮಾಡಿ, ಶೇರ್ ಮಾಡಿ. ನಿಮ್ಮ ಮುಖಾಂತರ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಅದೇ ರೀತಿ ನೆಕ್ಸ್ಟ್ ವಿಡಿಯೋದಲ್ಲಿ ಇದನ್ನ ಟೈಮಿಗೆ ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಹ್ಯಾಂಗ್ triangle shape, square type ಮತ್ತು ಇಲ್ಲಿ ಲೇಸ್ ಹಾಕೋದೆಲ್ಲ ಬರುತ್ತಲ್ಲ, ಇಲ್ಲಿ ಫ್ರಿಲ್ ಬರೋದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬೂಟಿಗಳಲ್ಲಿ ಯಾವ ಥರ ಮಾಡ್ತೀವಿ ಅನ್ನೋದು, ಒಂದೊಂದು ಬ್ಲೌಸ್ ಒಂದೊಂದು ಥರ ಟೈಯಿಂಗ್ ಅನ್ನೋದು ಒಂದು ನೆಕ್ಸ್ಟ್ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ. ಓಕೆನಾ? ಡನ್.